ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ವಾಸುದೇವನ ನಿರ್ಣಯ. ಧರ್ಮರಾಯ, ನಿನ್ನ ಸಹೋದರರು ಮತ್ತು ಸಹಧರ್ಮಿಣಿಯು ಇಷ್ಟೊಂದು ರೀತಿಯಲ್ಲಿ ಒಡಂಬಡಿಸುವ ಪ್ರಯತ್ನಗೈದರೂ ನಿನ್ನ ಮನವೊಲಿಸಲಾಗಲಿಲ್ಲ. ರಾಜ, ಸ್ವಪ್ನದಲ್ಲಿ ಒಬ್ಬಾತನಿಗೆ ಧಾರಾಳ ಧನ ಕನಕ ದೊರಕಬಹುದು, ಆದರೆ ಎಚ್ಚರವಾದಾಗ ಅದು ಲಭ್ಯವಿರುವುದಿಲ್ಲ. ಹಾಗೆಯೇ ಕದನದಲ್ಲಿ ಅಳಿದು ಹೋದ ಬಂಧು ಮಿತ್ರರು ಪುನಃ ಸಿಗಲಾರರು. ಈ ಕಾಲನ ಗರ್ಭದಲ್ಲಿ ಸರ್ವರೂ ಸಂದು ಹೋಗುವವರೇ. ದಿಲೀಪ ಮಹಾರಾಜನ ಅರಮನೆಯಲ್ಲಿ ಸ್ವಾಧ್ಯಾಯ ಘೋಷೋ ಜ್ಯಾಘೋಷೋ ಧೀಯತಾಮಿತಿ ವೈತ್ರಯಃ, ವೇದಾಧ್ಯಯನದ ಘೋಷ, ಮೌರ್ವಿಯ ಝೇಂಕಾರ ಶಬ್ದ ಮತ್ತು ದಾನ ಮಾಡು ಎಂಬ ಈ ಮೂರು ನುಡಿಗಳು ಸದಾ ಪ್ರತಿಧ್ವನಿಸುತ್ತಿದ್ದವು. ಗಂಗೆಯನ್ನು ತರಿಸಿದ ಭಗೀರಥ ಸಹಸ್ರಾರು ಸಂವತ್ಸರ ಆದರ್ಶ ರಾಜ್ಯಭಾರ ಮಾಡಿದ. ಶ್ರೀರಾಮ ಅಥವಾ ನಿನ್ನ ಪೂರ್ವಜರೇ ಆದ ಯೌವನಾಶ್ಚ, ಮಾಂಧಾತ, ನಹುಷ, ಯಯಾತಿ, ಪ್ರತೀಪ, ಶಂತನು, ಚಿತ್ರವೀರ್ಯ, ವಿಚಿತ್ರವೀರ್ಯ, ಪಾಂಡು ಮಹಾರಾಜರು ಆಳಿ ಅಳಿದರೂ ಶಾಶ್ವತ ಕೀರ್ತಿವಂತರಾಗಿದ್ದಾರೆ. ಅವರಿಗಾಗಿ ಅತ್ತರೆ ಅಳುವವರು ಸಾಯುವುದಿಲ್ಲವೇ? ದಾನಿಗಳಲ್ಲಿ ಹೆಸರಾದ ಸಂಕೃತಿಯ ಮಗನಾದ ರಂತಿದೇವನ ಚರಿತ್ರೆಯನ್ನು ಕೇಳು. ಸದಾ ಅನ್ನದಾನಾದಿಗಳನ್ನು ಮಾಡುತ್ತಿದ್ದುದರಿಂದ ಮಾನವರು ಮಾತ್ರವಲ್ಲದೆ ಪ್ರಾಣಿಗಳೂ ಅವನಲ್ಲಿಗೆ ಧಾವಿಸುತ್ತಿದ್ದವು. ಅವುಗಳ ಬೆವರಿನ ರಾಶಿಯಿಂದಲೇ ಚರ್ಮಣ್ವತಿ ನದಿ ಉಗಮಿಸಿತು. ರಾಜನು ಸುವರ್ಣ ನಾಣ್ಯಗಳನ್ನು ದಾನವಾಗಿ ನೀಡುತ್ತಿದ್ದನು. ಅವನ ಮನೆಯಲ್ಲಿ ಪ್ರತಿಯೊಂದು ವಸ್ತುವು ಸುವರ್ಣ ನಿರ್ಮಿತವಾಗಿತ್ತು. ಅಂತಹ ಮಹಾರಾಜನೇ ಇಂದಿಲ್ಲ. ಆದುದರಿಂದ ಹಿಂದು ಮುಂದು ನೋಡದೆ ಈ ನದಿ ತೀರವನ್ನು ಬಿಟ್ಟು ರಾಜ್ಯಕ್ಕೆ ತೆರಳು. ಈ ಜಗತ್ತಿನಲ್ಲಿ ಎಲ್ಲವೂ ಅಶಾಶ್ವತವಾಗಿದೆ. ಕರ್ತವ್ಯ ದೃಷ್ಟಿಯಿಂದ ತಪ್ಪದೆ ಕರ್ಮವನ್ನೆಸಗು. ಮುಂದಿನ ವಿಷಯ ಭಗವಾನ್ ವೇದವ್ಯಾಸರಿಂದ ಬೋಧನೆ. ಭಗವಾನ್ ವೇದವ್ಯಾಸರು ಧರ್ಮರಾಯನಿಗೆ ಉಪದೇಶಿಸಿದರು. ಮಹಾರಾಜ, ಕಾಲನಿಗೆ ತಂದೆಯೂ ಇಲ್ಲ, ತಾಯಿಯೂ ಇಲ್ಲ. ಅವನು ಯಾರಿಗೂ ಅನುಗ್ರಹವನ್ನು ಮಾಡುವುದಿಲ್ಲ. ನೀನಾಗಲಿ ನಿನ್ನ ಸಹೋದರರಾಗಲಿ ಆ ರಾಜ ಮಹಾರಾಜರನ್ನು ವಧಿಸಿದವರಲ್ಲ. ಕಾಲನು ಈಶ್ವರ ರೂಪನಾಗಿ ಒಂದನ್ನು ಇನ್ನೊಂದು ಪ್ರಾಣಿಯ ಮೂಲಕವೇ ನಾಶ ಮಾಡಿಸುತ್ತಾನೆ. ಗೊಂಬೆಯು ಯಾವ ರೀತಿ ಆಡಿಸುವವನ ವಶದಲ್ಲಿದ್ದು ಅವನು ಆಡಿಸಿದಂತೆಯೇ ಇರುತ್ತದೆಯೋ ಹಾಗೆಯೇ ಬ್ರಹ್ಮ ನಿರ್ಮಿತವಾದ ಈ ಜಗತ್ತನ್ನು ಕಾಲನು ಕುಣಿಸುತ್ತಾನೆ.
ಜ್ಯೇಷ್ಠ ಭ್ರಾತೃಗಳಾದ ದೈತ್ಯರನ್ನು ಕನಿಷ್ಠ ಭ್ರಾತೃಗಳಾದ ಸುಮನಸರು ನ್ಯಾಯ ಧರ್ಮ ಸಂರಕ್ಷಣೆಗಾಗಿ ವಧಿಸಿ ಸ್ವರ್ಗಾಧಿಪತಿಗಳಾಗಿದ್ದಾರೆ. ದುಷ್ಟನಾದವನನ್ನು ಸಂಹರಿಸುವುದರಿಂದ ಇತರ ಸಜ್ಜನರಿಗೆ ಕ್ಷೇಮವಾಗುವುದಾದರೆ ಕೊಲ್ಲುವುದು ಲೇಸು. ಹೀಗೆ ಮಾಡಿದುದರಿಂದ ಸದಾಚಾರವನ್ನು ಮೀರಿದಂತ ಆಗುವುದಿಲ್ಲ. ಧರ್ಮರಾಯ, ನೀನು ಶುದ್ಧ ಹೃದಯದವನಾಗಿರುವೆ. ಅನಪೇಕ್ಷಿತವಾದ ಕಲಹ ನಿನ್ನ ಪಾಲಿಗೆ ಅನಿವಾರ್ಯವಾಯಿತು. ಈಗ ಪರಿತಪಿಸಬೇಡ. ಹಸ್ತಿನಾವತಿಗೆ ತೆರಳಿ ಪ್ರಜಾಜನರಿಗೆ ಅಭಯಹಸ್ತವನ್ನು ನೀಡಿ ಇಂದ್ರನು ಅಶ್ವಮೇಧ ಯಾಗವನ್ನು ಮಾಡಿದಂತೆ ಯಜ್ಞದೀಕ್ಷಿತನಾಗು. ನೀನು ಶೋಕಿಸಲು ವ್ಯವಧಾನವಿಲ್ಲ. ಏಳು, ಎದ್ದೇಳು, ಕರ್ತವ್ಯಪರನಾಗು ಎಂದರು. ನಾರದಾದಿ ಋಷಿಗಳು ಧರ್ಮಜನನ್ನು ಸಮಾಧಾನಪಡಿಸಿದರು. ಮುಂದಿನ ವಿಷಯ ಹಸ್ತಿನಾವತಿ ಪ್ರವೇಶ. ಜನಮೇಜಯ, ಆ ಎಲ್ಲ ಶಾಸ್ತ್ರ ಮತ್ತು ನೀತಿ ವಾಕ್ಯಗಳನ್ನು ಕೇಳಿದ ಧರ್ಮಜನ ಚಿತ್ತ ಬದಲಾಯಿತು. ಸಮಾಧಾನ ಹೊಂದಿ ಕಾಡಿಗೆ ಹೋಗುವ ತನ್ನ ಛಲವನ್ನು ತ್ಯಜಿಸಿ ಎದ್ದು ನಿಂತಾಗ ನಕ್ಷತ್ರಗಳ ನಡುವಿನಲ್ಲಿ ಶೋಭಿಸುವ ಚಂದ್ರನಂತೆ ಚಂದ್ರಾನ್ವಯ ಸುಪುತ್ರನಾದ ಯಮನಂದನನು ಕಂಗೊಳಿಸಿದನು. ಧರ್ಮದ ಸಾಕಾರ ಮೂರ್ತಿಯಾದ ಯುಧಿಷ್ಠಿರನು ವಿಪ್ರರನ್ನು ಪೂಜಿಸಿ ದೇವತೆಗಳಿಗೆ ಕೈಮುಗಿದನು. 16 ಎತ್ತುಗಳಿಂದ ಎಳೆಯಲ್ಪಟ್ಟ ರಥದಲ್ಲಿ ಆತನು ಮಂಡಿಸಿದನು. ಸ್ವತಃ ಭೀಮನು ಆ ಎತ್ತುಗಳ ಹಗ್ಗವನ್ನು, ಪಾರ್ಥನು ಶ್ವೇತಛತ್ರವನ್ನು ಹಿಡಿದನು. ನಕುಲ ಸಹದೇವರು ಚಾಮರಗಳನ್ನು ಬೀಸಿದರು. ಶ್ರೀಕೃಷ್ಣ, ಸಾತ್ಯಕಿ, ಯುಯುತ್ಸು ಬೇರೆ ಬೇರೆ ಸ್ಯಂದನವನ್ನೇರಿ ಅವನನ್ನು ಅನುಸರಿಸಿದರು. ಅರಮನೆಯ ನಾರಿಯರು ಜೊತೆಯಲ್ಲಿ ಹೊರಟರು. ಧೃತರಾಷ್ಟ್ರ ಗಾಂಧಾರಿಯರು ಇದಿರಿನ ಸಾಲಿನಲ್ಲಿ ವಂದಿಮಾಗಧರು. ಪ್ರಜಾಜನರು ಶೃಂಗರಿಸಲ್ಪಟ್ಟ ಗಜ ತುರಗಗಳನ್ನು ಕೂಡಿಕೊಂಡು ಪುರಪ್ರವೇಶ ಮಾಡಿದರು. ಹಸ್ತಿನಾವತಿಯ ಮಾರ್ಗಗಳು, ಗುಡಿ ಗೋಪುರಗಳು, ಮನೆ ಮಂದಿರಗಳು ಶೃಂಗರಿಸಲ್ಪಟ್ಟವು. ಪ್ರತಿ ಗೃಹದಲ್ಲಿಯೂ ಜನರು ವಿಶೇಷ ಹಬ್ಬವನ್ನು ಆಚರಿಸಿದರು. ಬಹು ದಿವಸಗಳ ನಂತರ ತಮ್ಮ ಕನಸು ನಿಜವಾದುದರಿಂದ ಋಷಿ ಮುನಿಗಳು ಸಂತಸಪಟ್ಟರು. ಅಜಾತಶತ್ರುವು ದ್ರೌಪದಿ ಸಹಿತನಾಗಿ ರಾಜಮಾರ್ಗಗಳನ್ನು ದಾಟಿ ಇಕ್ಕೆಲಗಳಲ್ಲಿ ನಿಂತು ವೀಕ್ಷಿಸುತ್ತಿದ್ದ ಜನಸ್ತೋಮಕ್ಕೆ ವಂದಿಸುತ್ತಾ ತಳಿರು ತೋರಣಗಳಿಂದ ಅಲಂಕರಿಸಲ್ಪಟ್ಟ ಅರಮನೆಗೆ ಆಗಮಿಸಿದನು. ಹೆಬ್ಬಾಗಿಲ ಸಮೀಪ ಬರುತ್ತಲೇ ವಂದಿಮಾಗಧರು ಎದುರುಗೊಂಡರು. ಬ್ರಾಹ್ಮಣರು ಪೂರ್ಣಕುಂಭ ಸ್ವಾಗತವನ್ನು ನೀಡಿ ವೇದ ಮಂತ್ರದಿಂದ ಸ್ವಸ್ತಿ ವಾಚನ ಮಾಡಿದರು. ಶಂಖ, ನಗಾರಿ, ಕೊಂಬು, ಕಹಳೆ ಬಾರಿಸಲ್ಪಟ್ಟವು. ನೂರ್ಕಾಲ ಬಾಳು, ಇಂದ್ರನು ಸ್ವರ್ಗವನ್ನು ಆಳಿದಂತೆ ಪ್ರಜಾಜನರನ್ನು ರಂಜಿಸು ಎಂದು ಹಿರಿಯರು ಆಶೀರ್ವಾದ ಮಾಡಿದರು. ಆಗ ಅಲ್ಲಿ ಒಂದು ಚಮತ್ಕಾರ ನಡೆಯಿತು. ದುರ್ಯೋಧನನ ಸ್ನೇಹಿತನಾಗಿದ್ದ ಚಾರ್ವಾಕ ರಕ್ಕಸನು ಬ್ರಾಹ್ಮಣ ವೇಷದಿಂದ ಅಲ್ಲಿಗೆ ಆಗಮಿಸಿ ಧರ್ಮರಾಯನನ್ನು ಜರೆದನು. ಜ್ಞಾತಿ ಬಾಂಧವರೆಲ್ಲರನ್ನೂ ಹತ್ಯೆಗೈದ ನಿನಗೆ ಧಿಕ್ಕಾರವಿರಲಿ ಎಂದನು. ಉಳಿದ ಬ್ರಾಹ್ಮಣರು ಖಿನ್ನರಾದರು. ಆಗ ಧರ್ಮಜನು ಅಂತರ್ದೃಷ್ಟಿಯಿಂದ ಇವನು ಕಪಟ ಬ್ರಾಹ್ಮಣನಾಗಿ ಬಂದಿರುವನೆಂದು ನಿಶ್ಚಯಿಸಿ ಹೂಂಕಾರದಿಂದಲೇ ಅವನನ್ನು ಭಸ್ಮ ಮಾಡಿದನು. ಮುಂದಿನ ವಿಷಯ ರಾಜ್ಯ ಪಟ್ಟಾಭಿಷೇಕ. ಅನಂತರ ಧರ್ಮರಾಯನು ಸ್ವರ್ಣಾಸನದಲ್ಲಿ ಮಂಡಿಸಿದನು. ಶ್ರೀಕೃಷ್ಣ, ಭೀಮಾರ್ಜುನ, ನಕುಲ, ಸಹದೇವರು ಯಥಾಯೋಗ್ಯವಾಗಿ ಆಸನಸ್ಥರಾದರು. ಪ್ರಜಾಪ್ರಮುಖರು ಪಾದಕಾಣಿಕೆಗಳನ್ನು ಅರ್ಪಿಸಿದರು. ಪಟ್ಟಾಭಿಷೇಕಕ್ಕಾಗಿ ಸರ್ವತೋಭದ್ರಾಸನವು ಹುಲಿ ಚರ್ಮದಿಂದ ಶೃಂಗರಿಸಲ್ಪಟ್ಟಿತು. ಶ್ರೀಕೃಷ್ಣನು, ಧೃತರಾಷ್ಟ್ರನು, ಹಿರಿಯ ಪ್ರಜೆಗಳು ಕೂಡಿ ಧರ್ಮಜನಿಗೆ ಪಟ್ಟಾಭಿಷೇಕಗೈದರು. ಬ್ರಾಹ್ಮಣರ ಸ್ವಸ್ತಿವಾಚನ, ಬಹುಜನರ ಹರಕೆಯೊಂದಿಗೆ ಯುಧಿಷ್ಠಿರನು ಚಂದ್ರಾನ್ವಯದ ಧರ್ಮ ಸಿಂಹಾಸನವನ್ನು ಶುಭ ಘಳಿಗೆಯಲ್ಲಿ ಏರಿದನು. ಸಕಲರ ಸಮ್ಮತಿಯಿಂದ ಆ ಮಹಾಪ್ರಭುವು ಸಿಂಹವಿಷ್ಟರದಲ್ಲಿ ಹಸ್ತಿನಾವತಿಯ ಅರಸನಾಗಿ ಕಂಗೊಳಿಸಿದನು. ಸೂಕ್ಷ್ಮಮತಿಯಾದ ಮರುತಸುತನು ಯುವರಾಜನಾದನು. ಸಜ್ಜನನಾದ ವಿದುರನು ಮಂತ್ರಿಯಾದನು. ಸಂಜಯನು ಲೆಕ್ಕಪತ್ರಗಳ ಖಾತೆಯನ್ನು, ನಕುಲನು ಸೇನೆಯನ್ನು, ಅರ್ಜುನನು ಹೊರ ರಾಷ್ಟ್ರಗಳ ಮೇಲ್ವಿಚಾರಣೆಗೆ ನೇಮಿಸಲ್ಪಟ್ಟರು. ಸ್ವತಃ ಸಹದೇವನು ರಾಜನ ಅಂಗರಕ್ಷಕನಾದನು. ವಿಧುರ, ಸಂಜಯ, ಯುಯುತ್ಸು ಧೃತರಾಷ್ಟ್ರನ ಯೋಗಕ್ಷೇಮವನ್ನು ವಿಚಾರಿಸಲಿಕ್ಕೆ ನಿರ್ದೇಶಿಸಲ್ಪಟ್ಟರು. ಧರ್ಮರಾಜನು ಅಂದು ಸಭಾಮಧ್ಯದಲ್ಲಿ ಪ್ರಜಾಜನರನ್ನು ಉದ್ದೇಶಿಸಿ ಆದೇಶವಿತ್ತನು. ನಾನು ರಾಜನಾಗಿದ್ದರೂ ದೊಡ್ಡ ತಂದೆಯವರಾದ ಧೃತರಾಷ್ಟ್ರ ಮಹಾರಾಜರ ಇಷ್ಟದಂತೆ ಸರ್ವರೂ ನಡೆದುಕೊಳ್ಳಬೇಕು. ರಾಜ್ಯಕ್ಕೋಸ್ಕರ ಜ್ಞಾತಿ ಹತ್ಯೆಯಾದರೂ ದೊಡ್ಡಪ್ಪನ ಆದೇಶದಂತೆ ನಾನು ಅರಸನಾಗಿರುತ್ತೇನೆ. ಅವರ ಮೇಲೆ ನನಗೆ ಅಮಿತ ವಿಶ್ವಾಸ, ಗೌರವ, ಭಕ್ತಿ ಇದೆ. ಧೃತರಾಷ್ಟ್ರೋ ಮಹಾರಾಜಃ ಪಿತಾ ಮೇ ದೈವತಂ ಪರಂ. ಧೃತರಾಷ್ಟ್ರ ಮಹಾರಾಜರು ನನಗೆ ತಂದೆಯೂ ಶ್ರೇಷ್ಠ ದೇವತೆಯೂ ಆಗಿದ್ದಾರೆ. ಇಲ್ಲಿ ಅವರ ಶಾಸನವೊಂದೇ ಅಂಗೀಕಾರವಾಗಲಿದೆ. ಅವರು ಈ ಅಖಂಡ ಭೂಮಂಡಲದ ಚಕ್ರವರ್ತಿಯಾಗಿದ್ದಾರೆ. ಅನಂತರ ದೇಶ ವಿದೇಶದಿಂದ ಆಗಮಿಸಿದ ಅತಿಥಿ ರಾಜ ಮಹಾರಾಜರನ್ನು ವಿಪ್ರರನ್ನು ಬೀಳ್ಕೊಟ್ಟನು. ಧರ್ಮರಾಯನು ರಾಜ್ಯಾಭಿಷಕ್ತನಾದ ಮೇಲೆ ಪ್ರಪ್ರಥಮವಾಗಿ ಶ್ರೀಕೃಷ್ಣನನ್ನು ಭೇಟಿಯಾದನು. ನಮಸ್ತೆ ಪುಂಡರೀಕಾಕ್ಷ ಪುನರರಿಂದಮ. ಪುಂಡರೀಕಾಕ್ಷನೇ, ಅರಿಗಳನ್ನು ನಾಶ ಮಾಡತಕ್ಕವನೇ, ನಿನಗೆ ನಮಸ್ಕಾರಗಳನ್ನು ಪುನಃ ಪುನಃ ಸಲ್ಲಿಸುತ್ತೇನೆ. ನೀನು ಅದ್ವಿತೀಯನಾಗಿರುತ್ತೀಯ. ಮೂರು ಯುಗಗಳಲ್ಲಿಯೂ ಅವತಾರ ಮಾಡಿರುವವನಾದುದರಿಂದ ನಿನ್ನನ್ನು ತ್ರಿಯುಗನೆಂದು ಸಂಬೋಧಿಸುತ್ತಾರೆ. ವಿಭುವು ಶಂಭುವು ನೀನೇ ಆಗಿರುವೆ. ದೇವಕೀ ಗರ್ಭಸಂಭೂತನೆಂದು ನಿನ್ನನ್ನು ಒಬ್ಬನನ್ನೇ ಭಕ್ತಿ ವಾತ್ಸಲ್ಯದಿಂದ ನಮಿಸುತ್ತಾರೆ. ನೀನು ಪ್ರದರ್ಶಿಸಿದ ತುಂಟತನವನ್ನು ಸಹಿಸಿಕೊಳ್ಳಲಾರದೆ ಆ ಮಾತೆ ಯಶೋಧಾದೇವಿಯು ಉದರಕ್ಕೆ ಹಗ್ಗವನ್ನು ಬಿಗಿದು ಒರಳು ಕಲ್ಲಿಗೆ ಕಟ್ಟಿದಳಂತೆ. ಆದುದರಿಂದಲೇ ನಿನ್ನನ್ನು ದಾಮೋದರ ಎಂದು ಕರೆದರು. ನೀನು ಯಜ್ಞಸ್ವರೂಪನು, ನೀನೇ ಸರ್ವಕ್ಕೂ ಆದಿಯಾಗಿರುತ್ತಿ. ನೀನೇ ಕಲ್ಪದ ಆರಂಭದಲ್ಲಿ ವಿಶ್ವವನ್ನು ಸೃಷ್ಟಿಸಿ ಕಲ್ಪಾಂತ್ಯದಲ್ಲಿ ಅದನ್ನು ಕೊನೆಗೊಳಿಸುವೆ. ಪ್ರಳಯದ ಅನಂತರ ಪುನಃ ಈ ಜಗತ್ತನ್ನು ಪ್ರಾರಂಭಿಸುವೆ. ಈ ನಿನ್ನ ವಿಶ್ವನಾಟಕದಲ್ಲಿ ನಾವು ಕೇವಲ ಕೈಗೊಂಬೆಯಾಗಿದ್ದೇವೆ. ನನ್ನ ಮಾತೆ ಕುಂತಿದೇವಿಯೊಂದಿಗೆ ನಿನ್ನ ಮಕ್ಕಳು ನನ್ನ ಪಂಚಪ್ರಾಣ ಎಂಬ ಆಶ್ವಾಸನೆಯನ್ನಿತ್ತು ಅದನ್ನು ಸತ್ಯವನ್ನಾಗಿ ಮಾಡಿದೆ. ಆದುದರಿಂದ ನಾವು ಭೀಷ್ಮ ದ್ರೋಣಾದಿ ಮಹಾರಥಿಕರೇ ದಡಗಳಾಗಿದ್ದ ರಣನದಿಗೆ ತಳ್ಳಲ್ಪಟ್ಟರೂ ಬದುಕಿಕೊಂಡೆವು. ನಿನಗೆ ಅನಂತ ನಮಸ್ಕಾರಗಳನ್ನು ಅರ್ಪಿಸಿ ಅಭಿವಂದಿಸುತ್ತೇನೆ. ನಿನ್ನ ಪಾದತಲದಲ್ಲಿ ಈ ಸಹೋದರರನ್ನು ಅರ್ಪಿಸಿದ್ದೇನೆ. ಮರುದಿನ ಮುಂಜಾನೆ ಮುರಹರನ ದರ್ಶನಕ್ಕೋಸ್ಕರ ಧರ್ಮನಂದನನು ಅವನ ಬಿಡಾರಕ್ಕೆ ತೆರಳಿದನು. ಕುಶಲ ಪ್ರಶ್ನೆಗಳ ತರುವಾಯ ಧರ್ಮಜನು ವಾಸುದೇವನನ್ನು ಪ್ರಶ್ನಿಸಿದನು. ಭಗವನ್, ಎಂದಿನಂತೆ ಇಂದು ನೀನಿಲ್ಲ. ನೀನು ಏನೋ ಯೋಚನಾಪರನಾದಂತಿದೆ. ನಮ್ಮಿಂದ ಅಪರಾಧವಾಯಿತೆ? ಆಗ ಮಾಧವನು ಮುಖದಲ್ಲಿ ಮಂದಹಾಸವನ್ನು ಬೀರಿ ಉತ್ತರಿಸಿದನು. ರಾಜ, ನಿನ್ನ ಪಿತಾಮಹರಾದ ಭೀಷ್ಮರು ಶರತಲ್ಪದಲ್ಲಿ ಮಲಗಿ ನನ್ನನ್ನು ಧ್ಯಾನಿಸುತ್ತಿದ್ದಾರೆ. ಯಾಗವು ಪೂರ್ಣಾಹುತಿಯಾದ ಮೇಲೆ ನಂದಿ ಹೋಗುವ ಅಗ್ನಿಯಂತೆ ಭೀಷ್ಮರಿದ್ದಾರೆ. ಭಕ್ತಾಗ್ರೇಸರರಾದ ಆ ಮಹಾತ್ಮರತ್ತ ನನ್ನ ಮನಸ್ಸು ಲೀನವಾಗಿದೆ. ಭಾರ್ಗವರಾಯನಲ್ಲಿ 23 ದಿವಸಗಳ ಕಾಲ ಭಯಂಕರವಾದ ಬವರವನ್ನು ನೀಡಿದ ಜಗದೇಕ ಆ ವೀರರು ಈಗ ನನ್ನನ್ನು ಹಂಬಲಿಸುತ್ತಿದ್ದಾರೆ. ನಿನ್ನಲ್ಲಿ ಸಂಭಾಷಣೆಯನ್ನು ಮಾಡುತ್ತಿದ್ದರೂ ನನ್ನ ಚಿತ್ತ ಅವರಲ್ಲಿ ನೆಟ್ಟು ಹೋಗಿದೆ. ಅವರ ಅವಸಾನವಾದರೆ ವಿಶಾಲ ಆಕಾಶವು ಸೂರ್ಯರಹಿತವಾದಂತಾಗುತ್ತದೆ.
ಆ ಅಮರ ಸಿಂಧೂದ್ಭವರನ್ನು ಕಳೆದುಕೊಂಡರೆ ಈ ಧರಿತ್ರಿಯಲ್ಲಿ ನಷ್ಟವನ್ನು ತುಂಬುವವರು ಇನ್ನೊಬ್ಬರಿಲ್ಲ. ಸೂರ್ಯನು ಉತ್ತರಾಯಣಕ್ಕೆ ತೆರಳಿದ ಕೂಡಲೇ ಆಚಾರ್ಯರು ಪುಣ್ಯಲೋಕಕ್ಕೆ ಹೊರಟು ಹೋಗುವುದರಿಂದ ಅವರೊಂದಿಗೆ ಸಕಲ ಜ್ಞಾನಗಳು ಅಸ್ತಮಿಸುತ್ತವೆ. ತಸ್ಮಿನ್ನಸ್ತಮತೆ ಭೀಷ್ಮೆ ಕೌರವಾಣಾಂ ದುರಂಧರೆ ಜ್ಞಾನಾನ್ಯಸ್ಥಂ ಗಮಿಷ್ಯಂತಿ ತಸ್ಮಾತ್ತಾಂ ಚೋದಯಾಮ್ಯಹಂ. ಭೀಷ್ಮರು ಅಸ್ತಂಗತರಾದರೆ ಸಕಲ ಜ್ಞಾನ ಅವರೊಂದಿಗೆ ಅಸ್ತಮಿಸುತ್ತದೆ. ಈ ಕಾರಣದಿಂದಲೇ ಅವರಿಂದ ಧರ್ಮಾರ್ಥಗಳ ತಿರುಳನ್ನು ಅರಿತುಕೊಳ್ಳುವಂತೆ ನಾನು ನಿನ್ನನ್ನು ಪ್ರಚೋದಿಸುತ್ತೇನೆ. ಈಗಿಂದೀಗಲೇ ಅಲ್ಲಿ ಹೋಗಿ ರಾಜಧರ್ಮದ ಅನುಭವವನ್ನು ಏನು ಪಡೆಯಲಿಚ್ಛಿಸುವೆಯೋ ಅದನ್ನು ಪಡೆಯಬೇಕು. ರಾಜನ ಅಕ್ಷಿಗಳಲ್ಲಿ ನೀರು ತುಂಬಿ ಮನನೊಂದಿತು. ಪಿತಾಮಹನನ್ನು ವೀಕ್ಷಿಸುವ ತವಕ ಹೆಚ್ಚಾಯಿತು. ಶ್ರೀಕೃಷ್ಣ ಮತ್ತು ಧರ್ಮರಾಯನು ಅವಸರ ಅವಸರವಾಗಿ ಭೀಷ್ಮನಿರುವ ಔಘವತಿ ನದಿ ತೀರಕ್ಕೆ ಹೊರಟರು. ಮರಕತ, ಚಂದ್ರಕಾಂತ, ಸೂರ್ಯಕಾಂತ ಮಣಿಗಳಿಂದ ಪೋಷಿಸಲ್ಪಟ್ಟ ದಿವ್ಯರಥವು ದಾರುಕನಿಂದ ಸಿದ್ಧಗೊಳಿಸಲ್ಪಟ್ಟಿತು. ಭೀಷ್ಮರು ಆ ದಾರುಣ ಅವಸ್ಥೆಯಲ್ಲಿದ್ದಾಗಲೂ ನಕ್ಷತ್ರಗಳ ಮಧ್ಯೆ ಇರುವ ಧ್ರುವ ನಕ್ಷತ್ರದಂತೆ ಶೋಭಿಸಿದರು. ಪೈಲ, ಶಾಂಡಿಲ್ಯ, ದೇವಲ, ವಸಿಷ್ಠ, ಕೌಶಿಕ, ಚ್ಯವನ, ಸನತ್ಕುಮಾರ, ಕಪಿಲ, ದಕ್ಷ, ಪರಾಶ, ಮರೀಚಿ, ಅಂಗೀರಸ, ಕಾಶ್ಯಪ, ಗೌತಮ ಮೊದಲಾದ ಮಹರ್ಷಿಗಳು ಭೀಷ್ಮನನ್ನು ಸುತ್ತುವರಿದಿದ್ದರು. ಆಚಾರ್ಯರು ಅವತಾರ ಪುರುಷನಾದ ವಾಸುದೇವನನ್ನು ಬದ್ಧಾಂಜಲಿಯಿಂದ ಧ್ಯಾನಿಸುತ್ತಿದ್ದರು. ಮುಂದಿನ ವಿಷಯ ಭೀಷ್ಮಸ್ತವರಾಜ. ಆದ್ಯಂತರಹಿತನಾದ ಪರಬ್ರಹ್ಮ ವಾಸುದೇವನನ್ನು ದೇವಾದಿದೇವತೆಗಳಾಗಲಿ ಋಷಿಗಳಾಗಲಿ ಅರಿತಿರುವುದಿಲ್ಲ. ಸಕಲ ಜೀವಿಗಳ ದಾರುಣ ಪೋಷಣಗಳನ್ನು ಮಾಡುವ ಶ್ರೀಹರಿಯೋರ್ವನು ಶ್ರೀಕೃಷ್ಣನಾರು ಎಂಬುದನ್ನು ಅರಿತುಕೊಂಡಿದ್ದಾನೆ. ಸಹಸ್ರ ಶಿರಗಳುಳ್ಳ, ಸಹಸ್ರ ಚರಣಗಳುಳ್ಳ, ಬಾಹುಗಳುಳ್ಳ, ಸಹಸ್ರ ಕಿರೀಟಗಳನ್ನು ಧರಿಸಿರುವ, ತೇಜೋಭರಿತವಾದ ಸಹಸ್ರ ಮುಖಗಳನ್ನು ಹೊಂದಿರುವ ವಿಶ್ವರೂಪಿ ಹರಿಯನ್ನು ವಂದಿಸುತ್ತೇನೆ. ಆರಣಿಯು ಮಂಥನದಾರದಿಂದ ಅಗ್ನಿಯನ್ನು ಹುಟ್ಟಿಸುವಂತೆ ದೇವಕೀ ದೇವಿಯು ವಸುದೇವನಿಂದ ಯಾವ ಕಾರ್ಯಕ್ಕಾಗಿ ಪರಬ್ರಹ್ಮನಿಗೆ ಜನ್ಮ ಕೊಟ್ಟಳೋ ಆ ಕೃಷ್ಣನನ್ನು ಶರಣು ಹೋಗುತ್ತೇನೆ.
ಪುರಾಣಗಳಲ್ಲಿ ಆತನು ಪುರುಷನಾಗಿ ಸಂಬೋಧಿಸಲ್ಪಟ್ಟಿದ್ದಾನೆ. ಯುಗ ಯುಗಾಂತರಗಳಲ್ಲಿ ಬ್ರಹ್ಮನೆಂದು ನಾಮಾಂಕಿತನಾಗಿದ್ದಾನೆ. ಪ್ರಳಯವು ಸಂಭವಿಸಿದಾಗ ಸಂಕರ್ಷಣನಾಗಿದ್ದಾನೆ. ಆ ಬಹುನಾಮಧಾರಿ ವಾಸುದೇವನನ್ನು ಉಪಾಸನೆ ಮಾಡುತ್ತೇನೆ. ಯಾವನು ಶುಕ್ಲ ಪಕ್ಷದಲ್ಲಿ ತನ್ನ ಅಮೃತ ವಿಶೇಷವಾದ ಕಲೆಗಳಿಂದ ಸುಮನಸರನ್ನು, ಕೃಷ್ಣ ಪಕ್ಷದಲ್ಲಿ ಪಿತೃಗಳನ್ನು ತೃಪ್ತಿಪಡಿಸುತ್ತಾರೋ ಅಂಥವನಿಗೆ ನಮಿಸುತ್ತೇನೆ. ಯಜ್ಞಕ್ಕೆ ಋಗ್ವೇದ, ಯಜುರ್ವೇದ, ಸಾಮವೇದಗಳು ಆಶ್ರಯಸ್ಥಾನಗಳು. ಯಜ್ಞದಲ್ಲಿ ದಾನ, ಕರಂಬ, ಪರಿವಾಸ, ಪುರೋಡಾಶ ಮತ್ತು ಪಯಸ್ಸು ಎಂದು 5 ವಿಧವಾಗಿ ಹವಿಸ್ಸನ್ನು ಧಾರೆ ಎರೆಯುತ್ತಾರೆ. ಅಲ್ಲಿ ಗಾಯತ್ರಿಯೇ ಮೊದಲಾದ ಸಪ್ತ ತಂತುಗಳು ಇರುತ್ತವೆ. ಅಲ್ಲಿರುವ ಯಜ್ಞೇಶ್ವರನಿಗೆ ನಮಿಸುತ್ತೇನೆ. ಚತುರ್ಭಿಶ್ಚ ಚತುರ್ಭಿಶ್ಚ ದ್ವಾಭ್ಯಾಂ ಪಂಚಭಿರೇವಚ ಹೂಯತೆ ಚ ಪುನರ್ದ್ವಾಭ್ಯಾಂ ತಸ್ಮೈ ಹೋಮಾತ್ಮನೇ ನಮಃ. ಆಶ್ರಾವಯ ಅಸುಶ್ರೌಷಟ್ ಎಂಬ ನಾಲ್ಕು ನಾಲ್ಕು ಅಕ್ಷರಗಳು, ಯಜ ಎಂಬ ಎರಡಕ್ಷರಗಳು, ಯೇ ಯಜಾಮಹೇ ಎಂಬ ಪಂಚಾಕ್ಷರಗಳು, ವಷಟ್ ಎಂಬ ಎರಡು ಅಕ್ಷರಗಳು ಹಾಕಿ 17 ಅಕ್ಷರಗಳಿಂದ ಹೋಮಿಸಲ್ಪಡುವ ಯಜ್ಞಾತ್ಮನಾದ ಶ್ರೀಕೃಷ್ಣನಿಗೆ ವಂದಿಸುತ್ತೇನೆ. ಶ್ರೀನಿಧಿ, ನಿನ್ನ ಕೇಶರಾಶಿಗಳಲ್ಲಿ ಮೇಘಗಳಿವೆಯಂತೆ, ನಿನ್ನ ದೇಹದ ಸಂಧಿ ಪ್ರದೇಶದಲ್ಲಿ ನದಿಗಳಿವೆಯಂತೆ, ನಿನ್ನ ಉದರದಲ್ಲಿ ಚತುರ್ದಶ ಸಮುದ್ರ ರಾಶಿ ಇದೆ. ಜಲರೂಪಿಯಾದ ನಿನಗೆ ನಮಸ್ಕರಿಸುತ್ತೇನೆ. ಪ್ರಾಣಾನಾಂ ಧಾರಣಾರ್ಥಾಯ ಯೇನ್ನಂ ಭುಂಕ್ತೆ ಚತುರ್ವಿಧಂ ಅಂತರ್ಭೂತಃ ಪಚತ್ಯಗ್ನಿಸ್ತಸ್ಮೈ ಪಾಕಾತ್ಮನೇ ನಮಃ. ಯಾವನು ಭಕ್ಷ್ಯ, ಭೋಜ್ಯ, ಚೋಷ್ಯ, ಲೇಹಗಳೆಂದು ನಾಲ್ಕು ಪ್ರಕಾರ ಅನ್ನವನ್ನು ಭಕ್ಷಿಸುತ್ತಾನೆಯೋ ಮತ್ತು ಜೀವಿಗಳ ಉದರದಲ್ಲಿದ್ದು ಈ ನಾಲ್ಕು ವಿಧವಾದ ಅನ್ನಗಳನ್ನು ಪಚನ ಮಾಡುತ್ತಾನೆಯೋ ಅಂತಹ ಕೃಷ್ಣನಿಗೆ ವಂದಿಸುತ್ತೇನೆ. ಅನಂತನೆಂಬ ರೂಪವನ್ನು ಧರಿಸಿ ರಸಾತಳಕ್ಕೆ ತೆರಳಿ ಸರ್ವ ಜಗತ್ತನ್ನು ರಕ್ಷಿಸುವವನಿಗೆ ನಮಸ್ಕಾರ. ಪರಬ್ರಹ್ಮನ ಹರಿ ಎಂಬ ಎರಡಕ್ಷರಗಳು ಪ್ರಾಣದ ಪ್ರಯಾಣ ಕಾಲದಲ್ಲಿ ಬುತ್ತಿಯಂತಿದ್ದು ಸಂಸಾರ ರೋಗಕ್ಕೆ ಔಷಧವಾಗಿರುತ್ತದೆ. ಅವನೇ ದುಃಖವನ್ನು ಪರಿಹರಿಸುತ್ತಾನೆ. ಅಂತಹ ಶ್ರೀಕೃಷ್ಣನಿಗೆ ನಮಃ. ನೀನು ತೃಪ್ತಿಯನ್ನು ಪಡೆದು ನನ್ನ ಮೇಲೆ ಪ್ರಸನ್ನನಾಗು. ನಾರಾಯಣ ಪರಬ್ರಹ್ಮ ನಾರಾಯಣ ಪರಂ ತಪಃ ನಾರಾಯಣ ಪರೋದೇವಃ ಸರ್ವಂ ನಾರಾಯಣ ಸದಾ. ನಾರಾಯಣನೇ ಪರಬ್ರಹ್ಮನು, ತಪಸ್ವರೂಪನು, ಸರ್ವೋತ್ಕೃಷ್ಟ ದೇವತೆಯು, ಸರ್ವಕಾಲದಲ್ಲಿಯೂ ಸರ್ವವೂ ನಾರಾಯಣನೇ ಆಗಿದ್ದಾನೆ. ಅಂತರ್ಮುಖಿಯಾಗಿ ಅಂತರ್ಯಾಮಿಯಾದ ಭಗವಂತನನ್ನು ನಮಃ ಕೃಷ್ಣಾಯ ಎಂದು ಸ್ತುತಿಸಿ ಪ್ರಣಾಮ ಮಾಡಿದಾಗ ಹೃದಯ ಗಹ್ವರದಲ್ಲಿ ಆ ಭೀಷ್ಮ ಪಿತಾಮಹರಿಗೆ ಭಗವಂತನ ದರ್ಶನವಾಯಿತು. ಮುಂದಿನ ವಿಷಯ ಭೀಷ್ಮ ಪಿತಾಮಹರ ದರ್ಶನ. ಇತ್ತ ಶ್ರೀಕೃಷ್ಣ ಮತ್ತು ಧರ್ಮರಾಯನು ಪರ್ವತೋಪಾದಿ ಮೂಳೆಗಳು ಬಿದ್ದಿದ್ದ ಕಪಾಲಗಳಿದ್ದ ಮಾಂಸದ ರಾಶಿ ಇರುವ ಕುರುಕ್ಷೇತ್ರವನ್ನು ತಲುಪಿದರು. ಕಾಲನ ಭಕ್ಷಣಾ ಭೂಮಿಯಂತಿದ್ದ ಕುರುಕ್ಷೇತ್ರದಲ್ಲಿ ಸಾವಿರಾರು ಚಿತೆಗಳು ಉರಿಯುತ್ತಿದ್ದವು. ಶ್ರೀಕೃಷ್ಣನು ಪಾಂಡು ಸಂಜಾತನನ್ನು ಕುರಿತು, ರಾಜ, ಅಗೋ ಅಲ್ಲಿ ತೋರುವ 5 ಸರೋವರಗಳು ರಾಮರಥಗಳು. ಪರಶುರಾಮನು ಕ್ಷತ್ರಿಯರ ಸಂತಾನ ನಿರ್ಮೂಲನಗೈದು ತರ್ಪಣ ನೀಡಿದ ಸ್ಥಳ. ರಥವು ಮುಂದುವರಿದು ಭೀಷ್ಮರಿದ್ದ ಶರತಲ್ಪದ ಬಳಿ ಬಂದು ನಿಂತಿತು. ಅವರಿಬ್ಬರೂ ಮಲಗಿದ್ದ ಗಾಂಗೇಯರ ಸನಿಹಕ್ಕೆ ಆಗಮಿಸಿದರು. ಬಿಸಿಲಿನ ಬೇಗೆಗೆ ಬಾಡಿದ ಪುಷ್ಪದಂತೆ ಆಚಾರ್ಯರಿದ್ದರು. ಧರ್ಮರಾಯ ಮತ್ತು ಆತನ 4 ತಮ್ಮಂದಿರು ನಮಸ್ಕರಿಸಿ ನಿಂತು ಕಣ್ಣೀರು ಸುರಿಸಿದರು. ಶ್ರೀಕೃಷ್ಣನು, ಆಚಾರ್ಯರೇ, ಈಗ ಮನಸ್ಸು ಮತ್ತು ಶರೀರದಲ್ಲಿ ನಿಮಗೆ ಯಾತನೆ ಅತಿಯಾಗಿರಬಹುದು. ನೀವು ಇಚ್ಛಾಮರಣಿಯಾದರೂ ನೋವಿನಿಂದ ಮುಕ್ತಿ ಇರುವುದಿಲ್ಲವಷ್ಟೇ. ನಿಮ್ಮ ಹಾಗೆ ಊರ್ಧ್ವರೇತಸ್ಕನಾಗಿ ನೈಷ್ಠಿಕ ಬ್ರಹ್ಮಚರ್ಯದಲ್ಲಿರುವವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಸತ್ಯವೇ ಮುಖವಾಗಿ ಉಳ್ಳ ಮಹಾಶೂರನಾದಂತಹ ಮೃತ್ಯುವನ್ನು ತಡೆದು ನಿಲ್ಲಿಸಿದ ಅಸಾಮಾನ್ಯ ವ್ಯಕ್ತಿ ಈ ಭೂಲೋಕದಲ್ಲಿ ಇನ್ನೊಬ್ಬನು ಜನಿಸಿಲ್ಲ. ಸತ್ಯ, ತಪಸ್ಸು, ಯಜ್ಞ, ದಾನ, ಧನುರ್ವೇದ, ಪಾಂಡಿತ್ಯ, ಪ್ರಜಾಪರಿಪಾಲನೆಯಲ್ಲಿ ನಿಮಗೆ ಸರಿಸಾಟಿಯಿಲ್ಲ. ಜಿತೇಂದ್ರಿಯರೂ ದಯಾಪರರೂ ವೇದಜ್ಞರೂ ಆಗಿದ್ದು ನೀವು ದೇವತೆಗಳನ್ನು ಮೀರಿರುವಿರಿ. ನಿಮಗಾಗಿಯೇ ಉತ್ತಮ ಲೋಕವು ಸೃಷ್ಟಿಸಲ್ಪಡುತ್ತದೆ. ಪಾಂಡುಕುಮಾರನಾದ ಧರ್ಮಜನು ತನ್ನಿಂದ ಕುಲನಾಶವಾಯಿತೆಂದು ಅತೀವ ಶೋಕಿಸುತ್ತಿದ್ದಾನೆ. ವೇದ, ಉಪನಿಷತ್ತು, ದರ್ಶನಗಳು ನಿಮಗೆ ಕರತಲಾಮಲಕವಾಗಿದೆಯಲ್ಲದೆ ಇತಿಹಾಸ ಪುರಾಣಗಳ ಒಳ ಅರ್ಥವನ್ನು ಕರಗತ ಮಾಡಿರುವಿರಿ.
ಅವನ ಅಜ್ಞಾನವನ್ನು ಮತ್ತು ದುಃಖವನ್ನು ನೀವೊಬ್ಬರಲ್ಲದೆ ಇನ್ನಿತರರು ಪರಿಹರಿಸಲಾರರು. ನಿಮ್ಮ ಉಪದೇಶಕ್ಕಾಗಿ ಹಂಬಲಿಸುತ್ತೇನೆ. ಭೀಷ್ಮಾಚಾರ್ಯರು ವಾಸುದೇವನನ್ನು ದಿಟ್ಟಿಸಿ ನೋಡಿದರು. ಕೈಗಳನ್ನು ಜೋಡಿಸಿಕೊಂಡು ಪ್ರಾರ್ಥಿಸಿಕೊಂಡರು. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ಓ ಕೃಷ್ಣ, ನಿನಗೆ ವಂದಿಸುತ್ತೇನೆ. ನೀನು ಲೋಕಸೃಷ್ಟಿ ಪರಿಪಾಲನೆ ಮಾತ್ರವಲ್ಲದೆ ಲೋಕ ಸಂಹಾರಕನೂ ನೀನೇ ಆಗಿರುವೆ. ನಮಸ್ತೆ ತ್ರಿಷು ಲೋಕೇಶು ನಮಸ್ತೆ ಪರತಸ್ತ್ರಿಷು ಯೋಗೇಶ್ವರ ನಮಸ್ತೇಸ್ತು ತ್ವಂ ಹಿ ಸರ್ವಪರಾಯಣಃ. ತ್ರಿಲೋಕಗಳಲ್ಲಿಯೂ ವ್ಯಾಪಕವಾಗಿರುವ ನಿನಗೆ ವಂದನೆಗಳು. ಸತ್ವ ರಜ ತಮಸ್ಸುಗಳೆಂಬ ಮೂರು ಗುಣಗಳಿಗೂ ಅತೀತನಾಗಿರುವ ನಿನಗೆ ನಮಸ್ಕಾರ. ಎಲ್ಲರಿಗೂ ಆಶ್ರಯಸ್ಥನಾಗಿರುವ ನಿನಗೆ ನಮನಗಳು. ಶ್ರೀಕೃಷ್ಣನು ಭೀಷ್ಮಾಚಾರ್ಯರನ್ನು ಸಂತೈಸಿದನು. ನಿಮ್ಮ ತಪಸ್ಸಿನ ಬಲ ಅಗಾಧವಾಗಿದೆ. ನಾನು ಯಾರೆಂಬುದನ್ನು ನೀವು ಆಮೂಲಾಗ್ರವಾಗಿ ಅರಿತಿರುವಿರಿ. ಇನ್ನು ನಿಮ್ಮ ಜೀವಿತದಲ್ಲಿ 56 ದಿವಸಗಳು ಉಳಿದಿವೆ. ತರುವಾಯ ನಿಮಗೆ ಅಕ್ಷಯ ಪುಣ್ಯಲೋಕ ಪ್ರಾಪ್ತಿಯಾಗಲಿದೆ. ಜ್ಞಾತಿ ವಧೆಯಿಂದಾಗಿ ಶಾಸ್ತ್ರಜ್ಞಾನವನ್ನು ಮರೆತು ದುಃಖಿಸುತ್ತಿರುವ ಧರ್ಮಜನಿಗೆ ಧರ್ಮ, ಅರ್ಥ ಮತ್ತು ಯೋಗಗಳಿಂದ ಯುಕ್ತವಾದ ವಚನಗಳನ್ನು ಬೋಧಿಸಿ ಅವನ ದುಃಖವನ್ನು ದೂರೀಕರಿಸಬೇಕು. ಕ್ಷಮೆ, ದಯೆ, ದಮ, ದಾನ, ದಾಕ್ಷಿಣ್ಯ, ವೈರಾಗ್ಯಗಳಲ್ಲಿ ನಿಮ್ಮನ್ನು ಮೀರಿದವರಿಲ್ಲ. ಧರ್ಮಶಾಸ್ತ್ರ, ನೀತಿಶಾಸ್ತ್ರ, ಶಿಷ್ಟಾಚಾರ ಇವುಗಳ ಆಚರಣೆಯಲ್ಲಿ ನ್ಯೂನತೆ ಅಥವಾ ಸಂಶಯವಿದ್ದರೆ ಪರಿಹರಿಸಬಲ್ಲ ಪಂಡಿತರು ನೀವಾಗಿರುತ್ತೀರಿ. ಯೋಗ್ಯವಾದ ವಿಚಾರವನ್ನು ಅರುಹಿ ಈ ಕುಲದ ಪರಂಪರೆಯು ಬೆಳಗಲು ನೀವು ಕೈದೀವಿಗೆಯಂತಾಗಬೇಕು. ಭೀಷ್ಮಾಚಾರ್ಯರು ಸಂಕೋಚಪಟ್ಟರು. ನಾನು ಶಾರೀರಿಕ ನೋವಿನಿಂದ ನರಳುತ್ತಿದ್ದೇನೆ, ಬುದ್ಧಿ ಸ್ಥಿರಗೊಳ್ಳುವುದಿಲ್ಲ. ಬೃಹಸ್ಪತಿಯಾದರೂ ನಿನ್ನ ಸಮಕ್ಷಮದಲ್ಲಿ ನಿಂತು ಧರ್ಮೋಪದೇಶವನ್ನು ಮಾಡಲು ಅಶಕ್ಯನು. ಹಾಗಿರುವಾಗ ನನ್ನಂಥವರ ಪಾಡೇನು? ಮೊಮ್ಮಕ್ಕಳ ಎದುರಿಗೆ ನನ್ನನ್ನು ಗಗನಕ್ಕೆ ಏರಿಸಿದೆಯಾ ದೇವ? ನಾನೇನು ಅರಿಯದವನಾಗಿದ್ದೇನೆ, ನನ್ನನ್ನು ಕ್ಷಮಿಸು ಎಂದನು. ಶ್ರೀಕೃಷ್ಣನು, ಗಂಗಾತನಯರೇ, ಶರತಲ್ಪದಲ್ಲಿ ಪವಡಿಸಿರುವ ನಿಮಗೆ ಬಾಣಗಳು ಚುಚ್ಚಬಹುದು, ನೋವಾಗಿರಬಹುದು, ದಣಿವು ಆಗಿರಬಹುದು, ಹಸಿವು ಬಾಯಾರಿಕೆಗಳಾಗಿರಬಹುದು. ಅದಕ್ಕಾಗಿ ನಿಮಗೆ ಚಿತ್ತ ನೆಮ್ಮದಿಯನ್ನು ಅನುಗ್ರಹಿಸಿದ್ದೇನೆ. ಇನ್ನು ಮುಂದೆ ನಿಮಗೆ ಆ ಬಾಧೆಯು ಮಾಯವಾಗಿ ಅಂತಃಕರಣದಲ್ಲಿ ಸಮಗ್ರ ಜ್ಞಾನಗಳು ನೆಲೆಗೊಳ್ಳುತ್ತವೆ ಎಂದನು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ರಾಜಧರ್ಮದ ಉಪದೇಶ ಇದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದ.